Hi friends, welcome back to my channel. Friends, ಇವತ್ತು ಈಸಿ ಆಗಿರುವಂತಹ ಹಾಗೆ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ರೆಸಿಪಿ ಇದು. ಒಣಮೀನು ಮತ್ತು ಆಲೂಗಡ್ಡೆ ಬಳಸಿ ನಾನಿಲ್ಲಿ ಒಂದು ಮಸಾಲ ಮಾಡಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ನೀವು ಮಾಡಿದರೆ ನೀವು ಖಂಡಿತ ಒಂದು ಬಟ್ಟಲು ಊಟ ಮಾಡುವಲ್ಲಿ ಎರಡು ಬಟ್ಲಂತೂ ಖಂಡಿತ ಊಟ ಮಾಡ್ತೀರಾ, ಅಷ್ಟು ರುಚಿಯಾಗಿ ಬರ್ತದೆ. ಇದರ ಟೇಸ್ಟ್ ಅಂತ ಹೇಳೋದೇ ಬೇಡ, ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ಈ ರೆಸಿಪಿ ನೋಡೋ ಮೊದಲು ಯಾರೆಲ್ಲ ಈ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕಿ ಇಲ್ಲಿ ಒಂದು ಕಟ್ ಮಾಡಿದಂತಹ ಈರುಳ್ಳಿಯನ್ನು ಹಾಕಿ ಫ್ರೈ ಇದ್ದೇನೆ. ಇದು ಜಾಸ್ತಿ ಫ್ರೈ ಆಗಬೇಕಂತೇಳಿ ಏನಿಲ್ಲ, ಒಂದು ಸ್ವಲ್ಪ ಜಸ್ಟ್ ಇದರ ಹಸಿವಾಸನೆ ಹೋದರೆ ಸಾಕು. ಹಾಗೆ ಇಲ್ಲಿ ನಾನಿಲ್ಲಿ ಹಚ್ಕೊಂಡಂತಹ ಒಂದು ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಒಂದು ದೊಡ್ಡ ಆಲೂಗಡ್ಡೆಯನ್ನು ಈ ಥರ ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದೆಲ್ಲ ಇನ್ನು ಒಟ್ಟಿಗೆ ಬೇಯಿಸ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕೆಂಪು ಮೆಣಸಿನ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ನಾವು ಫಿಶ್ ಫ್ರೈ ಮಾಡಲಿಕ್ಕೆ ಅಂತ ಹೇಳಿ ಕಡ್ದಿಟ್ಕೊಳ್ತೇವಲ್ಲ, ಸೊ ಅದೇ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಬೇರೆ ಏನು ಹಾಕಲಿಲ್ಲ ಮಸಾಲೆ, ಬರೀ ಮೆಣಸು, ಹುಳಿ, ಉಪ್ಪು ಎಲ್ಲ ಹಾಕಿ ಕಡ್ದಿಟ್ಕೊಂಡಂತಹ ಪೇಸ್ಟ್ ಇದು. ಇದನ್ನು ಒಂದು ಎರಡು ಸ್ಪೂನಷ್ಟು ನಾನು ಹಾಕಿ ಇಲ್ಲಿ ಮಸಾಲೆ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಈ ಥರ ಎಲ್ಲ ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸಿಟ್ಕೊಳ್ತೇನೆ ಅಷ್ಟೇ. ಇದೊಂದು ಹತ್ತು ನಿಮಿಷ ನಮ್ಮ ಆಲೂಗಡ್ಡೆ ನಾರ್ಮಲಾಗಿ ಎಷ್ಟೊತ್ತಿಗೆ ಬೇಯ್ತದೆ ನೋಡಿ, ಅಷ್ಟು ಟೈಮ್ ಬಿಡ್ತೇನೆ ಅದನ್ನಷ್ಟೇ. ಇದು ಒಳ್ಳೆ ಬೆಂದ ನಂತರ ಇದಕ್ಕೆ ಮತ್ತೆ ಮಸಾಲೆ ಸ್ವಲ್ಪ ಆ್ಯಡ್ ಮಾಡುವ. ಇದೀಗ ಒಂದು ಹತ್ತು ನಿಮಿಷ ನಾನು ಬೇಯಿಸಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ ನೋಡಿ. ಈ ಥರ ನಮ್ಮ ಆಲೂಗಡ್ಡೆ ರೆಡಿಯಾಗಿದೆ. ನೋಡಿದ್ರಲ್ಲ, ಈ ಥರ ಮಸಾಲೆ ಡ್ರೈ ಆಗಿ ಬಂದಿದೆ. ಆಲೂಗಡ್ಡೆ ಕೂಡ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಈಗ ಆಲ್ಮೋಸ್ಟ್ ನಮ್ಮ ಮಸಾಲೆ ರೆಡಿ ಆಗ್ತಾ ಬಂತು ನೋಡಿ. ನೆಕ್ಸ್ಟ್ ನಾನು ಇದಕ್ಕೆ ಇಲ್ಲಿ ಒಂದು ಸ್ವಲ್ಪ ಒಣ ಮೀನನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ಥರ ನಿಮಗೆ ಈ ಥರ ಸಣ್ಣ ಮೀನು ಸಿಕ್ಕಿದ್ರಂತೂ ಒಳ್ಳೆ ರುಚಿಯಾಗಿ ಬರ್ತದೆ. ಬೇರೆ ಒಣ ಮೀನು ಹಾಕ್ಬೋದು, ಆದರೆ ದೊಡ್ಡ ದೊಡ್ಡ ಒಣ ಮೀನಿಗಿಂತ ಈ ಥರ ಸಣ್ಣ ಸಣ್ಣ ಒಣ ಮೀನು ಬರ್ತದಲ್ಲ, ಗೋಲೈ ಅಥವಾ ಸಿಲ್ವರ್ ಫಿಶ್ ಏನು ಅಂತಾರೆ ಇದನ್ನು, ಅದು ಹಾಕಿದ್ದೇನೆ ಇಲ್ಲಿ ನೋಡಿ. ಒಳ್ಳೆ ರೀತಿಯಲ್ಲಿ ಬರ್ತದೆ ಈ ಮೀನು ಹಾಕಿದರೆ. ಟೇಸ್ಟ್ ಅಂತಿದ್ರೆ ಅದು ಹೇಳೋದೇ ಬೇಡ, ತುಂಬ ರುಚಿಯಾಗಿ ಬರ್ತದೆ. ಮತ್ತು ನಾನು ಇದಕ್ಕೆ ಇಲ್ಲಿ ನಾನು ಎರಡು ಸ್ಪೂನು ಕಡ್ದು ಅದೇ ಮೆಣಸಿನ ಪೇಸ್ಟ್ ಇತ್ತು ನೋಡಿ, ಅದು ಮತ್ತೆ ನಾನು ಇಲ್ಲಿ ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀರು ಮಾತ್ರ ಹಾಕಬೇಡಿ, ಇದು ಡ್ರೈ ಆಗಿದ್ರೇ ಒಳ್ಳೆ ರುಚಿಯಾಗಿ ಬರ್ತದೆ. ಇದು ನಿಮ್ಮ ಬಿಸಿ ಬಿಸಿ ಕುಚ್ಚಿಗೆ ಅಕ್ಕಿ ಗಂಜಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಒಳ್ಳೆ ರುಚಿಯಾಗಿ ಬರ್ತದೆ. ಇದು ಒಂದು ಸ್ವಲ್ಪ ಸೈಡಲ್ಲಿಟ್ಟು ನೀವು ಗಂಜಿ ಊಟ ಮಾಡಿದ್ರೆ ಅಂತ ಹೇಳಿದ್ರೆ ಬೇಡ, ಹೊಟ್ಟೆ ತೋಲ್ ಹೊಟ್ಟೆ ಫುಲ್ ಆಗ್ತದೆ, ಅಷ್ಟು ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ನೋಡಿದ್ರಲ್ಲ, ನಮ್ಮ ಆಲೂಗಡ್ಡೆ ಮತ್ತು ಒಣಮೀನಿನ ಮಸಾಲೆ ರೆಡಿ ಆಯಿತು. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನನಗೆ ಖಂಡಿತ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ. ಏನು ಪದಾರ್ಥಕ್ಕೆ ಇಲ್ಲ ಅಂದರೆ ನಿಮ್ಮನೇಲಿ ಆಲೂಗಡ್ಡೆ ಈ ಥರ ಒಣ ಮೀನಿದರೆ ಈ ರೆಸಿಪಿ ಅಂತೂ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಆಮೇಲೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.